ಹೆಲೋ, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂತಹ ಚಾನಲ್ ಸ್ಪಿರಿಚುವಲ್ ಕ್ರೂಸ್, ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ವಿಡಿಯೋ, ರಾಹುಕೇತು ಸಂಚಾರದಿಂದ ಮೇಷರಾಶಿ ನಿಮ್ಮದು ಆಗಿದ್ದರೆ, ಮೇಷ ಲಗ್ನ ಅಥವಾ ಮೇಷ ಲಗ್ನ ಎರಡರಲ್ಲಿ ಒಂದಾದರೂ ಕೂಡ ಈ ವಿಡಿಯೋ ನೀವು ಖಂಡಿತವಾಗಿ ವೀಕ್ಷಣೆ ಮಾಡ್ಬೋದು. ಓಕೆ, ರಾಹುಕೇತು ಆಲ್ರೆಡಿ ಸಂಚಾರ ಆಗಿದೆ, ತಮ್ಮೆಲ್ಲರಿಗೂ ಗೊತ್ತಿದೆ ವಿಚಾರ. ಓಕೆ, ರಾಹು ಮೀನ ರಾಶಿಯಿಂದ ಕುಂಭ ರಾಶಿಗೆ ಬಂದಿದ್ದಾರೆ ಹೋದ ತಿಂಗಳು. ಆ್ಯಂಡ್ ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಕೇತು ಬಂದಿದ್ದಾರೆ. ಓಕೆ, ಹಾಗಾಗಿ ನಾವು ನೋಡೋಣ ಹೇಗಿದೆ ಅಂತ ಮೇಷರಾಶಿ ನಿಮಗೆ. ರಾಹು ನಿಮಗೆ 11ನೇ ಮನೇಲಿ ಇರ್ತಾರೆ, ಕೇತು ನಿಮಗೆ ಪಂಚಮ ಸ್ಥಾನದಲ್ಲಿ ಇರ್ತಾರೆ. ಓಕೆ, ಹಾಗಿದ್ದಾಗ ಮೊದಲು ನಾವು ಸ್ವಲ್ಪ ನೆಗೆಟಿವ್ ಸೈಡ್ ನೋಡಿ ಬರೋಣ, ಪಾಸಿಟಿವ್ ಮತ್ತೆ ಮಾತಾಡ್ತೇನೆ. ಅದು ಸ್ವಲ್ಪ ನಿಮಗೆ ಲಾಸ್ಟಿಗೆ ಸ್ವಲ್ಪ ಸಂತೋಷ ಆಗಲಿ ಕೇಳಿಬಿಟ್ಟು. <laughs> ಓಕೆ, ಪಂಚಮ ಸ್ಥಾನದಲ್ಲಿ ಕೇತು ಬಂದಿದ್ದಾರೆ. ಪಂಚಮ ಸ್ಥಾನದಲ್ಲಿ ಕೇತು ಬಂದಾಗ ಸ್ವಲ್ಪ ಸಣ್ಣ ಪುಟ್ಟ ನೆಗೆಟಿವ್ ಅಂತೂ ಎಕ್ಸ್ಪೆಕ್ಟ್ ಮಾಡೇ ಮಾಡ್ಬೋದು ಕೇತುವಿಂದ. ಓಕೆ, ಏನಾಗುತ್ತೆ, ಸ್ವಲ್ಪ ಧನ ನಾಶ ಕೊಡ್ತಾರೆ, ಫೈನಾನ್ಷಿಯಲ್ ಇಶ್ಯೂಸ್ ಕೊಡ್ತಾರೆ ಅಂತ ಹೇಳುತ್ತೆ. ಓಕೆ, ಮತ್ತು ನಿಮ್ಮ ಸರಿಯಾದ ರೀತಿಯಲ್ಲಿ ಬ್ರೈನ್ ವರ್ಕ್ ಆಗೋದಿಲ್ಲ ಅಂತ ಹೇಳುತ್ತೆ ಈ ಸಮಯದಲ್ಲಿ. ಓಕೆ, ಕರೆಕ್ಟ್ ನಿಮಗೆ ಥಿಂಕ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು, ಸರಿಯಾದ ರೀತಿಯಲ್ಲಿ ನಿಮಗೆ ಥಿಂಕ್ ಮಾಡೋಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ವಿಚಾರ. ಹಾಗಾಗಿ ಅದಕ್ಕೇನು ಸೊಲ್ಯೂಷನ್ ನಾನು ಲಾಸ್ಟಿಗೆ ಹೇಳ್ತೇನೆ, ಕೇಳಿ ನೀವು. ಮಕ್ಕಳ ವಿಚಾರದಲ್ಲಿ ಅನಾನುಕೂಲ, ಮಕ್ಕಳು ಟ್ರೈ ಮಾಡ್ತಿದ್ರೆ ಸ್ವಲ್ಪ ಫಲಗಳು ಸಿಗದೇ ಇರುವಂಥದ್ದು. ಫಲ ಸಿಗ್ಬೋದು, ಗೋಚಾರ ಪ್ರಕಾರ ಕೇತು ಪಂಚಮದಲ್ಲಿದ್ದರೆ ಅದು ಅಷ್ಟು ಅನುಕೂಲಕರ ಅಲ್ಲ. ಬಟ್ ಜಾತಕದಲ್ಲಿ ಮಕ್ಕಳಾಗೋ ಯೋಗ ದಶಾಭುಕ್ತಿ ಇದ್ದರೆ ಮಕ್ಕಳು ಆಗುತ್ತೆ. ಓಕೆ, ಗೋಚಾರ ಪ್ರಕಾರ ಅನುಕೂಲಕರ ಅಲ್ಲ 1.5 ವರ್ಷ. ಓಕೆ, ಮತ್ತು ಬೇರೆ ಗೋಚಾರ ನೋಡಿಕೊಂಡು ಅಥವಾ ಜಾತಕ ನೋಡಿಕೊಂಡು ನೀವು ಪ್ರಯತ್ನ ಮಾಡ್ಬೋದು ಮಕ್ಕಳಿಗೆ. ಆದರೆ ವಿದ್ಯಾರ್ಥಿಗಳು, ವಿದ್ಯಾಭ್ಯಾಸಕ್ಕೆ ಪ್ರಯತ್ನ ಮಾಡುವವರು ದಯವಿಟ್ಟು ದಯವಿಟ್ಟು ಸಂಪೂರ್ಣವಾದ ಪರಿಶ್ರಮ ನೀವು 1.5 ವರ್ಷಗಳ ಕಾಲ ಹಾಕಬೇಕು. ಇಲ್ಲ ಅಂದರೆ ನಿಮಗೆ ಸರಿಯಾಗಿ ಫೋಕಸ್ ಬರೋದಿಲ್ಲ, ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು ಬರೋ ಚಾನ್ಸ್ಗಳು ಜಾಸ್ತಿ ಇರುತ್ತೆ. ಹೆಚ್ಚು ಫೋಕಸ್ ನೀವು ಮಾಡಬೇಕು ವಿದ್ಯಾರ್ಥಿಗಳು. ಓಕೆ, ಇನ್ನೊಂದು ಹೊಸ ವ್ಯಾಪಾರ ವ್ಯವಹಾರ ಇನ್ವೆಸ್ಟ್ಮೆಂಟ್ಸ್ ಪಂಚಮ ಸ್ಥಾನ ಇನ್ವೆಸ್ಟ್ಮೆಂಟ್. ಓಕೆ, ಇನ್ವೆಸ್ಟ್ಮೆಂಟ್ ಮಾಡುವವರು ದಯವಿಟ್ಟು ಅವಸರಪಟ್ಟು ಇನ್ವೆಸ್ಟ್ ಮಾಡಬೇಡಿ. ಜಾತಕವನ್ನು ತೋರಿಸ್ಕೊಂಡು ಇನ್ವೆಸ್ಟ್ ಮಾಡಿ, ಗೋಚಾರ ನೋಡ್ಕೊಂಡು ಇನ್ವೆಸ್ಟ್ ಮಾಡಬೇಡಿ. ಯಾಕೆಂದರೆ ಇನ್ವೆಸ್ಟ್ಮೆಂಟಿಗೆ ಒಳ್ಳೆ ಸಮಯ ಅಲ್ಲ 1.5 ವರ್ಷ. ಓಕೆ, ಮತ್ತು ಗೋಚಾರದಲ್ಲಿ ಬೇರೆ ಗ್ರಹಗಳು ಬಂದಾಗ ಪಾಸಿಟಿವ್ ಇದ್ದರೆ ಮಾಡಿ. ಓಕೆ, ಸೂರ್ಯ ಎಲ್ಲ ಪಾಸಿಟಿವ್ ಇದ್ದರೆ ಆ ಟೈಮಲ್ಲಿ, ಪಂಚಮ ಅಧಿಪತಿ ಸೂರ್ಯ ಅಲ್ಲ, ಸೊ ಸೂರ್ಯ ಎಲ್ಲ ಪಾಸಿಟಿವ್ ಇದ್ದರೆ ಆ ಟೈಮಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬಹುದು. ಆದರೆ ಅಕಾರ್ಡಿಂಗ್ ಟು ಕೇತು ನಿಮಗೆ ಉತ್ತಮ ಕಾಲ ಅಲ್ಲ ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡೋದಕ್ಕೆ. ಜಾತಕ ನೋಡಿಕೊಂಡು ಮಾಡಬೇಕು, ಅದೊಂದು ವಿಚಾರ. ಓಕೆ, ಮತ್ತು ಏನು ಹೇಳ್ತಾರೆ ಅಂದರೆ, ಎಸ್ಪೆಷಲಿ ನಿಮ್ಮ ತಲೆಯಲ್ಲಿ ಕೆಲವೊಂದು ಐಡಿಯಾಸ್ ಇರುತ್ತೆ, ಕೆಲವೊಂದು ವಿಚಾರಗಳು ಇರುತ್ತೆ. ಆ ಐಡಿಯಾಸ್ ಅಥವಾ ವಿಚಾರಗಳು ನೀವು ಈಸಿಲಿ ಮತ್ತೊಬ್ಬರಿಗೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗೋದಿಲ್ಲ ಈ ಸಮಯದಲ್ಲಿ ಅಂತ. ಅದು ನಿಮ್ಮ ಆಫೀಸಲ್ಲಿ ಆಗ್ಬೋದು ಅಥವಾ ಬೇರೆ ಕಡೆ ಆಗ್ಬೋದು, ಪರ್ಸನಲ್ ಲೈಫಲ್ಲಿ ಆಗ್ಬೋದು. ನಿಮ್ಮ ಇರುವಂಥ ಒಪಿನಿಯನ್ ಅಥವಾ ಐಡಿಯಾಸ್ ಏನಿದೆ, you are unable to make others understand. ನೀವು ಮತ್ತೊಬ್ಬರಿಗೆ ಅದನ್ನು ಕನ್ವೇ ಮಾಡೋದು, ಅರ್ಥ ಮಾಡಿಸೋದು ನಿಮಗೆ ಅಷ್ಟು ಸುಲಭ ಇಲ್ಲ. ಅಂದರೆ ತುಂಬ ಕನ್ಫ್ಯೂಸ್ಡ್ ಆಗಿರುತ್ತೆ ನಿಮ್ಮ ಬ್ರೈನ್ ಅಂತ ಈ ಸಮಯದಲ್ಲಿ ಕೇತುವಿನಿಂದ. ಓಕೆ, ಇದಕ್ಕೆ ಒಂದೇ ಒಂದು ಪರಿಹಾರ ನನ್ನ ಪ್ರಕಾರ, ನೀವು ಹೆಚ್ಚು ಗಣಪತಿಯ ಆರಾಧನೆ ಮಾಡಿ ಒಂದು. ಎರಡನೇ, ಸ್ವಲ್ಪ ಆಧ್ಯಾತ್ಮಿಕ ವ್ಯಕ್ತಿ ನೀವು ಆಗಿಬಿಟ್ರೆ ಈ ಸಮಯದಲ್ಲಿ, ಸ್ವಲ್ಪ ಧಾರ್ಮಿಕ ವ್ಯಕ್ತಿ, ಕೇತು ಸ್ವಲ್ಪ ಉತ್ತಮ ಫಲ ಕೊಡಬೇಕಾದ್ರೆ ಸ್ವಲ್ಪ ಧಾರ್ಮಿಕ ಆಗಬೇಕು. ಓಕೆ, ಕೇತುಗೆ ಸಂಬಂಧಪಟ್ಟ ಅನೇಕ ರೆಮಿಡಿ ಇದೆ. ಯಾವಾಗಾದರೂ ನಾನು ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಕೇತುಗೆ ಏನೇನು ಪರಿಹಾರ ಮಾಡಬೇಕು ಅಂತ. ಬಟ್ ಯಾ, ಧಾರ್ಮಿಕ ವ್ಯಕ್ತಿಯಾಗಿ ಗಣಪತಿ ಆರಾಧನೆ ಮಾಡಿ. ಬೇಕಾದರೆ ಸಂಕಷ್ಟಹರ ಚತುರ್ಥಿ ವ್ರತ ವರ್ಷಕ್ಕೊಂದು, I mean ತಿಂಗಳಿಗೆ ಒಂದು ಬಾರಿ ಬರುತ್ತಲ್ಲ ವ್ರತ, ನೀವು ಮಾಡಿ ಬೇಕಾದರೆ ನಿಮಗೆ ಉಪವಾಸ ಕೂತ್ಕೊಳ್ಳೋದಕ್ಕೆ ಆದರೆ. ಓಕೆ, ಮಾಡಿ, ಉತ್ತಮ, ಮತ್ತೇನು ಚಿಂತೆ ಇಲ್ಲ. ಪಾಸಿಟಿವ್ ನೋಡಿ, ಪಾಸಿಟಿವ್ ರಾಹು ಇದ್ದಾರೆ. ರಾಹು 11ನೇ ಮನೆಯಲ್ಲಿ ತುಂಬ ಒಳ್ಳೆಯದು. ಓಕೆ, ರಾಹು 11ನೇ ಮನೆಯಲ್ಲಿ ಹೆವಿ ಗೇನ್ಸ್, ತುಂಬ ಚೆನ್ನಾಗಿ ಸಂಪಾದನೆ ಕೊಡ್ತಾರೆ ರಾಹು. ಓಕೆ, ತುಂಬ ಚೆನ್ನಾಗಿ ಸಂಪಾದನೆ ಕೊಡ್ತಾರೆ. ಕೇತುವಿನಿಂದ ಲಾಸ್ ಆದರೂ ಕೂಡ ತುಂಬ ಚೆನ್ನಾಗಿ ಗೇನ್ಸ್ ರಾಹು ನಿಮಗೆ ಕೊಡ್ತಾರೆ ಅಂತ ನಾನು ಹೇಳ್ತೇನೆ. ಅಂದರೆ ಹೊಸ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಅಂತ ನಾನು ಹೇಳಿದೆ, ಆದರೆ ಆಲ್ರೆಡಿ ಮಾಡಿದ ಇನ್ವೆಸ್ಟ್ಮೆಂಟ್ಸಿಂದ, ಆಲ್ರೆಡಿ ಇರುವಂಥ ವ್ಯವಹಾರ ವ್ಯಾಪಾರಗಳಿಂದ ನಿಮಗೆ ಲಾಭ ಬರುತ್ತೆ. ಹೊಸ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಜಾತಕ ನೋಡಿಕೊಂಡು ಮಾಡಿ ಅಷ್ಟೇ, ಮಾಡಬಾರ್ದು ಅಂತಲ್ಲ, ಜಾತಕ ನೋಡಿಕೊಂಡು ಮಾಡಿ, ಜಾತಕ ಒಳ್ಳೆ ಜ್ಯೋತಿಷಿಗೆ ಪರಿಶೀಲನೆ ಮಾಡಿಕೊಂಡು ಮತ್ತೆ ಮಾಡಿ, ಇಲ್ಲಾಂದರೆ ಮಾಡಬೇಡಿ. ಆದರೆ ನಿಮಗೆ ಇರುವಂತಹ ವ್ಯಾಪಾರ ವ್ಯವಹಾರ ಕೆಲಸಗಳಲ್ಲಿ ನಿಮಗೆ ಪ್ರಾಫಿಟ್ ಬರುತ್ತೆ, ಲಾಭ ಬರುತ್ತೆ, ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಓಕೆ, ಅದೊಂದು ವಿಚಾರ ನೀವು ಗಮನವಹಿಸಬೇಕು. ಇನ್ನು ಸೀಕ್ರೆಟ್ ಇನ್ಕಮ್ ಕೂಡ ನಿಮಗೆ ಬರುತ್ತೆ ಅಂತ ನಿಮ್ಮ ಜಾತಕ ಹೇಳುತ್ತೆ. ಓಕೆ, ಎಲ್ಲಿಂದಾದರೂ ಗುಪ್ತವಾದ ಧನ ಓಕೆ ಬರ್ಬೋದು ಅಂತ. ಓಕೆ, I don't know, ಲಂಚ ಕೂಡ ಬರ್ಬೋದು, ಅಥವಾ ಹೀಗೆ ಪಾಕೆಟಲ್ಲಿಟ್ಟು ಹೋಗ್ಬೋದು ಯಾರಾದರೂ ಹಣ, ಲಾಟ್ರಿ ಬರ್ಬೋದು. ಲಾಟ್ರಿ ಕೂಡ ಕೇತು ಪಂಚಮದಲ್ಲಿದ್ದಾಗ I will not suggest. Okay, but still unexpected, ನೀವು ಸುಮ್ಮನೆ ಬೇಕಾದರೆ ಎಲ್ಲಿಂದಾದರೂ ನಿಮಗೆ ಹಣ ಬರ್ಬೋದು ಅಷ್ಟೇ. ನಾವು I don't support lottery. Okay, ಅದು ಗ್ಯಾರಂಟಿ ಇಲ್ಲ ಅದ್ರ ಯಾವಾಗಲೂ. ಸ್ತ್ರೀ ಲಾಭ ಆಗುತ್ತೆ ಅಂತ ಹೇಳ್ತಾರೆ. I don't know what ಸ್ತ್ರೀ ಲಾಭ, ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ <laughs> ಸ್ತ್ರೀ ಲಾಭ ಆಗುತ್ತೆ ಅಂತ. ಸ್ತ್ರೀಯರಿಂದ ನಿಮಗೆ ಬೆನಿಫಿಟ್ ಆಗ್ಬೋದು ಏನಾದರೂ. ಓಕೆ, ಕೆಲಸದಲ್ಲಾಗಿರಲಿ, ಉದ್ಯೋಗ ವ್ಯವಹಾರ, ಆಗ್ಬೋದು. ನೀವು ಗಂಡಸರು ಆಗಿದ್ದರೆ ಹೆಣ್ಣು ಸಿಗದಿರೋರಿಗೆ ಹೆಣ್ಣು ಸಿಗ್ಬೋದು ಈ ಸಮಯದಲ್ಲಿ. ಯಾಕೆಂದರೆ ಗುರುವಿನಿಂದ ಗುರುಗ್ರಹ ಏನು ಹೇಳುತ್ತೆ, ಮದುವೆ ಯೋಗ ಕೂಡ ಇದೆ ಅಂತ ಹೇಳುತ್ತೆ. ಸೊ ನೀವು ಗಂಡಸರಾಗಿದ್ದರೆ ನಿಮಗೆ ಸ್ತ್ರೀಯರು ಸಿಗ್ಬೋದು ವಿವಾಹಕ್ಕೆ. ಓಕೆ, ಇನ್ನು ಪರವಾಗಿಲ್ಲ. ಲಾಭಗಳ ವಿಚಾರ ಬಂದಾಗ ರಾಹು ನಿಮಗೆ ತುಂಬ ಚೆನ್ನಾಗಿ ಬೆನಿಫಿಟ್ ಕೊಡ್ತಾರೆ, ನಿಮ್ಮ ಇಚ್ಛೆ ಪೂರ್ತಿ ಮಾಡ್ತಾರೆ. ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೇನೆ. ಸೊ don't worry. ಇದು ಕೇವಲ ಜನರ ಫಲ, ಜಾತಕ ಫಲ ಅಲ್ಲ. ನಿಮಗೆ ಸಂಪೂರ್ಣ ಜಾತಕ ನೋಡಿ ಎಲ್ಲ ವಿಚಾರ ಗೊತ್ತಾಗಬೇಕು ಅಂತಂದರೆ ಇದೇ ಬರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ ಅಥವಾ ಇಮೇಲ್ ಮಾಡಿಬಿಡಿ. ಸಂಪೂರ್ಣವಾಗಿ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಮಾಡುವಂಥ ವಿಶೇಷ ವಿಶೇಷ ವಿಡಿಯೋಗಳು ನಿಮಗೆ ಮೊದಲೇ ಬಂದು ಸೇರುತ್ತೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿಬಿಡಿ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮನ್ನು ನಾನು ಭೇಟಿ ಮಾಡುತ್ತೇನೆ. ಅಲ್ಲಿ ಬರು ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತುಕಿನೋ ಭವಂತು. ಜೈ ಭದ್ರಕಾಳಿ.